ನಮಸ್ಕಾರ ರೈತ ಬಾಂಧವರೇ, ನಮ್ಮ ಜೈನಾಪುರ ಗ್ರಾಮದ ಬಸಪ್ಪ ಅಂಬಲ್ಜೇರಿ ಅವರು ಮಾಡಿಕೊಂಡಂಥ ಕುಮಾರ್ ದೇಸಾಯಿ ಅವರ ಈ ಒಂದು ಈರುಳ್ಳಿ ತೋಟದಲ್ಲಿದ್ದೀವಿ. ಈ ಒಂದು ಈರುಳ್ಳಿ ಬೆಳೆಗೆ ನಮ್ಮ ವೆಸ್ಟೀಜ್ ಸಾವಯವ ಪ್ರಾಡಕ್ಟ್ ಆದಂಥ Agri eighty two, Agri Humic, Agri Gold, Agri Protech, ಆಮೇಲೆ ಅಗ್ರಿ ನ್ಯಾನೋಟೆಕ್ ಇವೆಲ್ಲವುಗಳನ್ನು ಸೇರಿ ಸ್ಪ್ರೇ ಮಾಡಿದ್ದಾರೆ. ಮತ್ತು ಇದಕ್ಕೆ ಯಾವುದೇ ಒಂದು ರಾಸಾಯನಿಕವನ್ನು ಸಿಂಪಡಣೆ ಮಾಡಿಲ್ಲ. ಈರುಳ್ಳಿ ಬೆಳೆ ಯಾವ ರೀತಿ ಇದೆ ಅಂತ ನೀವೇ ನೋಡಿ. ಈ ಒಂದು ಈರುಳ್ಳಿ ಬೆಳೆ ಗಡ್ಡೆ ಕೂಡ ಯಾವ ರೀತಿ ಇದೆ ಅಂತ ನೋಡಿ. ಇದು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹೊಳೆ ಜೈನಾಪುರ ಗ್ರಾಮದ ಬಸಪ್ಪ ಅಂಬಲ್ಜೇರಿಯವರು ಮಾಡಿಕೊಂಡಂಥ ಶ್ರೀ ಕುಮಾರ್ ದೇಸಾಯಿ ಅವರ ಒಂದು ಈರುಳ್ಳಿ ತೋಟ. ಈ ಒಂದು ಈರುಳ್ಳಿ ಬೆಳೆ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ಕೇವಲ ಒಂದು ಮೂರು ಸಾವಿರ ರೂಪಾಯಿ ಖರ್ಚಿನಲ್ಲಿ ಒಂದು ಒಳ್ಳೆಯ ಈರುಳ್ಳಿ ಬೆಳೆಯನ್ನು ಬೆಳೆದಿದ್ದಾರೆ. Thank you Vestige, wish you wealth.